ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ 2025 ಎಲ್ಲರ ಬಾಳಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ಕೊಟ್ಟು ಆ ದೇವರು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇದು ಹೊಸ ವರ್ಷದ ಮೊದಲನೆಯ ದಿನದ ವ್ಲಾಗ್ ಆಗಿರುತ್ತೆ. ಇವತ್ತಿನ ದಿನ ನಾನು ಟಿಫನಿಗೆ ಬಿಸಿಬೇಳೆಭಾತ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡೆ. ಹಾಗೆ ಗಮ್ಯಂಗೂ ಸ್ಕೂಲಿಗೆ ಕಳಿಸೋದಿತ್ತಲ್ವ, ಸೊ ಹಾಗಾಗಿ ಒಟ್ಟಿಗೆ ಎಲ್ಲರಿಗೂ ಸೇರಿಸಿ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಜೋಡಿಸ್ಕೊಡ್ತಾ ಇದ್ದೆ ಟಿಫನಿಗೆ. ಯೂಶ್ವಲಿ ನಾವೆಲ್ಲ ತುಂಬ ಸಣ್ಣವರಿದ್ದಾಗ ನ್ಯೂ ಇಯರ್ ಅಂದ ತಕ್ಷಣ ಏನೋ ಒಂಥರ ಖುಷಿ. ನಿಮಗೆ ಗೊತ್ತಿರ್ಬೋದು, ಸಾಮಾನ್ಯವಾಗಿ ಗ್ರೀಟಿಂಗ್ಸ್ ಎಲ್ಲ ಕೊಡ್ತಾಯಿದ್ವಿ ನಾವು ಮೊದಲೆಲ್ಲ ಸ್ಕೂಲಲ್ಲಿ. ನಮ್ಮ ಫ್ರೆಂಡ್ಸು ಮತ್ತು ತುಂಬ ನಿಯರ್ ಇರೋವಂಥ ಫ್ಯಾಮಿಲಿ ಮೆಂಬರ್ಸ್ಗಳಿಗೆಲ್ಲ ನಾವು ಗ್ರೀಟಿಂಗ್ ಕಾರ್ಡನ್ನ ಬರ್ಕೊಂಡು ತೊಗೊಂಡೋಗಿ ಕೊಡ್ತಾಯಿದ್ವಿ. ಹಾಗೆ ಅದ್ರ ಜೊತೆಗೆ ಫಿಲಮ್ ಹೀರೋ ಮತ್ತು ಹೀರೋಯಿನ್ಸ್ದು ಗ್ರೀಟಿಂಗ್ಸ್ನ ನಾವು ಕಲೆಕ್ಷನ್ ಮಾಡ್ಕೋತಾ ಇದ್ವಿ. ಮೀನ್ಸ್ ಅಂಗಡಿಗಳಿಗೆ ಹೋಗಿ ತೊಗೋತಾ ಇದ್ವಿ. ಅದು ಎಸ್ಪೆಷಲಿ ನಮಗೆ ತುಂಬ ಫೇವ್ರೆಟ್ ಇರುವಂಥ ಹೀರೋ ಹೀರೋಯಿನ್ಸ್ ಫೋಟೋಸ್ ಮೀನ್ಸ್ ಗ್ರೀಟಿಂಗ್ನ ತೊಗೊಳ್ಳೋದು ಒಂಥರ ಖುಷಿ ಅಂತ ಹೇಳ್ಬೋದು. ಅದಕ್ಕೆ ನ್ಯೂ ಇಯರ್ ವಿಶಸ್ನ ಬರೆದ್ಬಿಟ್ಟು ನಾವು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ತಾಯಿದ್ವಿ. ಹಾಗೆಯೇ ತುಂಬ ಚಿಕ್ಕವರಿದ್ದಾಗ ಮನೆ ಮುಂದೆ ರಂಗೋಲಿ ಬಿಡಿಸೋದು ಒಂಥರ ಮಜಾ ಇತ್ತು. ಯಾಕಂದರೆ ಅವಾಗೆಲ್ಲ ನೈಬರ್ಸ್ ಎಲ್ಲ ಅಕ್ಕಪಕ್ಕದಲ್ಲಿ ಇರ್ತಾ ಇದ್ವಲ್ವ, ಸೊ ಅವರು ಕೂಡ ರಂಗೋಲಿ ಯಾವ ಥರ ಹಾಕ್ತಾರೆ ಅಂತ ನೋಡ್ಕೊಂಡು ಯಾರ್ದು ರಂಗೋಲಿ ತುಂಬ ದೊಡ್ಡದು ಬರುತ್ತೆ, ಯಾರು ಯಾವ ಥರ ಬಣ್ಣ ಹಾಕಿ ತುಂಬ ಚೆನ್ನಾಗಿ ರಂಗೋಲಿ ಬಿಡಿಸ್ತಾರೆ ಅನ್ನೋದೇ ಒಂದು ಕಾಂಪಿಟೇಷನು. ಸೊ ಆವಾಗ ನಾವೆಲ್ಲ ನೈಬರ್ಸ್ ಎಲ್ಲ ಸೇರಿಕೊಂಡು ಮನೆ ಮುಂದೆ ದೊಡ್ಡ ದೊಡ್ಡ ರಂಗೋಲಿಗಳು ಬಣ್ಣ ಎಲ್ಲ ಹಾಕಿ ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡ್ತಾಯಿದ್ವಿ. ಸೊ ಇವಾಗಿನ ಟ್ರೆಂಡಲ್ಲಿ ಒಬ್ಬರು ಮನೆ ಪಕ್ಕಕ್ಕೆ ಇನ್ನೊಬ್ಬರು ಹೋಗೋದೇ ಇಲ್ಲ ಅಂತ ಹೇಳ್ಬೋದು. ನಮ್ಮ ಮನೇಲಿ ಏನು ರಂಗೋಲಿ ಹಾಕ್ಕೊಂಡಿರ್ತೀವಿ ಅದು ನಾವು ಅಷ್ಟೇ ನೋಡೋದು. ಹಾಗೆ ನಾವು ಹೊಸ ಬಟ್ಟೆ ಹಾಕ್ಕೊಂಡ್ವಿ ಅಂದರೆ ಅದು ನಮ್ಮ ಮನೇಲಿರೋರು ಮಾತ್ರ. ಅದೇ ಹೊರಗಡೆ ಬಂದ್ವಿ ಅಂದ ತಕ್ಷಣ ಅಕ್ಕಪಕ್ಕದಲ್ಲಿ ನೈಬರ್ಸ್ ಯಾರೂ ಕಾಣೋದೇ ಇಲ್ಲ. ಮೀನ್ಸ್ ಅವ್ರ ಮನೆ ಒಳಗೆ ಅವ್ರು ಇರ್ತಾರೆ. ಮೊದಲೆಲ್ಲ ಒಂದು ಹಬ್ಬ ಅಂದ ತಕ್ಷಣ ಫುಲ್ ಏರಿಯಾದವರು, ನೀನು ಈ ಥರ ಡ್ರೆಸ್ ತೊಗೊಂಡ್ಯಾ, ನೀನು ಈ ಥರ ಸೀರೆ ತೊಗೊಂಡ್ಯಾ, ತುಂಬ ಚೆನ್ನಾಗಿದೆ, ಎಲ್ಲಿ ತೊಗೊಂಡ್ರಿ ಈ ಥರ, ಹಾಗೆ ನಿಮ್ದು ರಂಗೋಲಿ ತುಂಬ ಚೆನ್ನಾಗಿದೆ ಅಂತ ಹೇಳೋದು. ಈ ಥರ ಅಂದರೆ ಒಂದು ನೈಬರ್ಹುಡ್ ಅಂತ ಬಂದಾಗ ನಾವು ಅಕ್ಕಪಕ್ಕದಲ್ಲಿ ಕಾಂಪಿಟೇಷನಿಗೋಸ್ಕರನಾದರೂ ತುಂಬ ಕಾಸ್ಟ್ಲಿಯೆಸ್ಟ್ ಐಟಮ್ ತೊಗೊಳ್ಳೋದು, ತುಂಬ ದೊಡ್ಡ ದೊಡ್ಡ ರಂಗೋಲಿಗಳು ಹಾಕೋದು, ಈ ಥರ ಮಾಡ್ತಾಯಿದ್ವಿ. ಇವಾಗ ನೈಬರ್ಸು ಮನೇಲಿ ಇದ್ದಾರೋ ಇಲ್ಲೋ ಅನ್ನೋಂಗೆ ಇರ್ತಾರೆ. ಹಾಗೆ ನಮ್ಮಿಂದನೂ ಕೂಡ ಹೇಳ್ತಾ ಇರೋದು. ಯಾಕಂದರೆ ಇವಾಗಿನ ಸಿಚುವೇಷನಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಗಡೆ ಹೋಗಿ ಮತ್ತೆ ಸಂಜೆ ಬಂದು ಮನೆ ಸೇರ್ಕೊಳ್ಳೋರು ತುಂಬ ಜನ. ಆವಾಗ ಹೈಯೆಸ್ಟ್ ಮೆಂಬರ್ಸ್ ಎಲ್ಲ ವರ್ಕಿಂಗ್ ವುಮೆನ್ಸ್ ಯಾರೂ ಇರಲಿಲ್ಲ, ಹೌಸ್ ವೈಫ್ಸ್ ಆಗಿದ್ದಿದ್ದೇ ಸುಮಾರು ಜನ. ಇವಾಗ ಎಲ್ಲರೂ ಇಂಡಿಪೆಂಡೆಂಟ್ ಆಗಿರಬೇಕು ಅನ್ನೋ ಉದ್ದೇಶಕ್ಕೆ ಪ್ರತಿಯೊಬ್ಬರು ಹೆಣ್ಮಕ್ಳು ಕೂಡ ಮನೆಯಲ್ಲೂ ಮಾಡಿಕೊಂಡು ಹೊರಗಡೆ ಕೆಲಸ ಮಾಡ್ಕೊಳೋ ಅಂಥ ಲೇಡೀಸ್ ತುಂಬ ಜನ ಇದ್ದಾರೆ.
ಬಿಸಿಬೇಳೆಭಾತ್ ಯೂಶ್ವಲಿ ಎಲ್ಲರೂ ಮಾಡ್ತಾರೆ, ಹಾಗಾಗಿ ನಾನು ರೆಸಿಪಿ ಎಲ್ಲ ಏನು ಶೇರ್ ಮಾಡ್ತಾಯಿಲ್ಲ. ನಾನು ಯೂಶ್ವಲಾಗಿ ತರಕಾರಿ ಮತ್ತು ಬೇಳೆ ಅಕ್ಕಿನ ಸಪ್ರೇಟಾಗಿ ಬೇಯಿಸ್ಕೊಂಡು ಅದಾದ ನಂತರ ಒಗ್ಗರಣೆನ ಮಾಡಿ ಅದಕ್ಕೆ ಸೇರಿಸ್ಕೋತೀನಿ. ಹಾಗೆ ಹುಣಸೆ ಹುಳಿ ಕೂಡ ಅಷ್ಟೇ, ನಮ್ಮ ಮನೇಲಿ ರೆಗ್ಯುಲರಾಗಿ ನಾವು ಸಾಂಬಾರಿಗೆಲ್ಲ ಹುಣಸೆ ಹುಳಿ ಉಪಯೋಗಿಸೋದ್ರಿಂದ ದಿನ ದಿನ ಹುಣಸೆ ಹಣ್ಣನ್ನು ನಾವು ನೆನೆಸಿಟ್ಕೋತೀವಿ. ಹಾಗೆ ಅದು ಒನ್ ಟೈಮಿಗೆ ಆಗೋಷ್ಟಿರಲ್ಲ, ಮತ್ತೆ ಮಿಕ್ಬಿಡತ್ತೆ. ಆ ಹುಳಿ ತೆಗೆದು ಮತ್ತೆ ಬೌಲ್ ಸಮೇತ ನಾವು ಫ್ರಿಜ್ಜಲ್ಲಿ ಇಡ್ತೀವಿ. ಸೊ ಅದ್ರ ಬದಲಾಗಿ ಈ ಥರ ಒಂದೇ ಸರಿ ನಾವು ಪೇಸ್ಟ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು 2 ಮಂತ್ಸ್ 3 ಮಂತ್ಸ್ ಫ್ರಿಜ್ಜಲ್ಲಿ ಹಾಗೆ ನಾವು ಸ್ಟೋರ್ ಮಾಡ್ಕೋಬೋದು. ಸೊ ನಂತರ ನಾನಿಲ್ಲಿ ಒಗ್ಗರಣೆ ಮಾಡಿಕೊಂಡು ಪುಡಿ ಎಲ್ಲ ಸೇರಿಸ್ಕೊಂಡು ಬಿಸಿಬೇಳೆಭಾತ್ ಕೂಡ ರೆಡಿ ಮಾಡಿಕೊಂಡೆ. ಯೂಶ್ವಲಿ ಬಿಸಿಬೇಳೆಭಾತಿಗೆ ಖಾರ ಬೂಂದಿ ಇದ್ದರೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರತ್ತೆ. ನಮ್ಮ ಮನೇಲಿ ನಮ್ಮ ಮನೆಯವರಿಗೆ ತುಂಬ ಇಷ್ಟ ಬಿಸಿಬೇಳೆಭಾತ್, ಹಾಗಾಗಿ ನಾನು ಅಟ್ಲೀಸ್ಟ್ 15 ಡೇಸ್ಗೆ ಒನ್ಸ್ ಆದರೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಗಮ್ಯನ್ ಸ್ಕೂಲ್ ಟಿಫನಿಗೆ ಇವತ್ತು ಫ್ರೂಟ್ಸು, ಒಂದು ಬನಾನ, ಹಾಗೆಯೇ ಜೊತೆಗೆ ಕ್ಯಾರೆಟ್ನ ಕೊಡ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆಗೆ ಬಿಸಿಬೇಳೆಭಾತ್ಗೆ ಮಿಕ್ಸ್ಚರು ಕಳ್ಸೋಂಗಿಲ್ಲ ಅಂತ ಹೇಳ್ತಾರೆ ಸ್ಕೂಲಲ್ಲಿ, ಆದರೆ ಬಿಸಿಬೇಳೆಭಾತ್ಗೆ ಮಿಕ್ಸ್ಚರ್ ಇಲ್ಲ ಅಂದರೆ ತಿನ್ನೋದಕ್ಕಾಗಲ್ಲ. ಹಾಗಾಗಿ ನಾನು ಅದು ಕೂಡ ಬಾಕ್ಸಲ್ಲಿ ಕಳಿಸ್ತಾ ಇದ್ದೀನಿ. ಪ್ರತಿ ವರ್ಷ ಶುರುವಾದಾಗಲೂ ಕೂಡ ನಮ್ಮ ಗೋಲ್ಸ್ ಏನಿದೆ, ಮೀನ್ಸ್ ಈ ವರ್ಷ ನಾವು ಏನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಸೊ ಅದನ್ನು ನಾವು ಒಂದು ನೋಟ್ ಮಾಡಿಕೊಂಡ್ರೆ ನಮ್ಮ ಈ ವರ್ಷದ ಸಾಧನೆಗಳನ್ನ ನಾವು ಯಾವುದನ್ನು ಮಾಡಿದ್ದೀವಿ, ಯಾವುದನ್ನು ಮಾಡಿಲ್ಲ ಅನ್ನೋದು ನಮಗೆ ಗೊತ್ತಾಗತ್ತೆ. ಈಗ ಎಕ್ಸಾಂಪಲಾಗಿ ನಾನು ಅನ್ಕೋತೀನಿ, ಈ ವರ್ಷದಲ್ಲಿ ನಾನು ಎಷ್ಟು ಸೇವಿಂಗ್ಸ್ನ ಮಾಡಬೇಕು, ಮೀನ್ಸ್ ಅದನ್ನು ಯಾವ್ಯಾವುದಕ್ಕೆ, ಹಾಗೆಯೇ ಅದನ್ನು ನಾವು ಯಾವ ರೀತಿ ಯುಟಿಲೈಸ್ ಮಾಡಿಕೊಂಡು ಖರ್ಚು ಮಾಡಬೇಕು, ಹಾಗೆ ಈ ರೀತಿ ಕೆಲವೊಂದು ಪ್ಲ್ಯಾನಿಂಗ್ಸ್ ಮೀನ್ಸ್ ಗೋಲ್ಸ್ನ ನಾವು ಕ್ರಿಯೇಟ್ ಮಾಡ್ಕೊಳ್ಳೋವಂಥದ್ದು. ಹಾಗೆ ಈ ವರ್ಷ ನಾನು ಏನೇನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮೀನ್ಸ್ ಒಂದು ಸೈಟ್ ತೊಗೋಬೇಕಾ, ಓಕೆ, ಅದು ಆಫ್ಟರ್ ನೆಕ್ಸ್ಟ್ 5 ಇಯರ್ಸ್ 10 ಇಯರ್ಸ್ಗೆ ನಾನು ಆ ಸೈಟ್ ಏನಿದೆ ಅದರದ್ದು ಲೋನ್ನ ಕ್ಲಿಯರ್ ಮಾಡ್ಕೋಬೇಕು. ಅದು ಆಫ್ಟರ್ 10 ಇಯರ್ಸ್ ಆದಮೇಲೆ ನಾನು ಮನೆ ಕಟ್ಟೋದಕ್ಕೆ ಶುರು ಮಾಡ್ಕೋಬೇಕು. ಸೊ ಈ ರೀತಿ ಪ್ಲ್ಯಾನಿಂಗ್ಸ್ನ ಮಾಡ್ಕೊಳ್ಳೋವಂಥದ್ದು. ಕೆಲವೊಂದು ಪ್ಲ್ಯಾನಿಂಗ್ಸು ನಮ್ಮ ಕೈಯಲ್ಲಿ ಮೀನ್ಸ್ ನಮ್ಮ ಮನಸ್ಸಿಂದ ಆಗದೆ ಇರುವಂಥದ್ದನ್ನು ಆಗಬೇಕು. ನಾನು ತುಂಬ ಸೆಟ್ ಮಾಡ್ಕೋತಾ ಇದ್ದೆ, ನೆಕ್ಸ್ಟ್ ವರ್ಷಕ್ಕೆ ನಾನು ಆ ಥರ ಮಾಡ್ಕೋಬಾರ್ದು, ನಾನು ನನ್ನನ್ನು ನಾನು ಬದಲಾಯಿಸ್ಕೋಬೇಕು ಅನ್ನೋದನ್ನು ನಾನು ಕಲ್ತ್ಕೋಬೇಕು. ಈ ಥರದ್ದನ್ನು ಅಂದರೆ ನಮ್ಮ ಕೈಯಲ್ಲಿ ಆಗುವಂಥ ಕೆಲವೊಂದು ಗೋಲ್ಸ್ನ ನಾವು ಮೇಂಟೈನ್ ಮಾಡಬೇಕು. ಬಿಟ್ಟರೆ ನಮ್ಮ ಕೈಯಲ್ಲಿ ಆಗದೇ ಇರುವಂಥದ್ದನ್ನು ನಾವು ಗೋಲ್ಸ್ನ ಮೇಂಟೈನ್ ಮಾಡ್ಕೊತೀವಿ, ಅದನ್ನು ನಾವು ಅಚೀವ್ ಮಾಡ್ತೀವಿ ಅಂದರೆ ಅದು ಸುಳ್ಳು. ಈಗ ಎಷ್ಟೋ ಜನಕ್ಕೆ ಕೋಟಿಗಟ್ಟಲೆ ದುಡ್ಡಿರುತ್ತೆ, ಆದರೆ ಮನೆ ಕಟ್ಟೋ ಯೋಗನೇ ಇರೋದಿಲ್ಲ. ಹಾಗೆಯೇ ಎಷ್ಟೋ ಜನಕ್ಕೆ ಮನೆಗಳಿರುತ್ತೆ, ಅವ್ರ ಹತ್ರ ದುಡ್ಡೇ ಇರೋದಿಲ್ಲ. ಸೊ ಈ ಥರ ಮೀನ್ಸ್ ದೇವರು ಎಲ್ಲದನ್ನು ಕೊಡಲ್ಲ. ಹಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿಲ್ಲ ಅಂತ ಸುಮ್ಮನೆ ಗಾದೆ ಹೇಳಿಲ್ಲ. ಎಷ್ಟೋ ಜನಕ್ಕೆ ತುಂಬಾ ದುಡ್ಡಿರುತ್ತೆ, ಆದರೆ ಅವ್ರು ಅಂದ್ಕೊಂಡಿದ್ದೆಲ್ಲ ತಿನ್ನಬೇಕು ಅಂದರೆ ಆಗೋದೇ ಇಲ್ಲ. ಯಾಕೆ ಅಂದರೆ ಅವರಿಗೆ ಒಂದು ಶುಗರ್ ಪೇಷಂಟ್ ಆಗಿರ್ತಾರೆ ಅಥವಾ ಇನ್ನೇನೋ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅದರಿಂದ ಆ ಥರ ಫುಡ್ಗಳನ್ನ ಅವ್ರು ಅವಾಯ್ಡ್ ಮಾಡ್ತಾರೆ. ಈಗ ಒಂದು ಹೊಸ ವರ್ಷ ಬಂತು, ಸೊ ನಾನು ಮನೇಲಿ ಸ್ವೀಟು ಕೇಸರಿಬಾತ್ ಮಾಡಿದೆ. ಶುಗರ್ ಪೇಷಂಟ್ಸ್ ಇದ್ದರೆ ನಾವು ಸ್ವೀಟನ್ನ ಕೊಡೋದೇ ಇಲ್ಲ, ಮೀನ್ಸ್ ಅವರು ಸಕ್ಕರೆನ ತಿನ್ನೋಂಗಿಲ್ಲ. ಹಾಗೆಯೇ ಎಷ್ಟೋ ಜನಕ್ಕೆ ತಿನ್ನಬೇಕು ಅನ್ನೋ ಬಾಯಿ ಇರುತ್ತೆ, ಬಟ್ ಅವರಿಗೆ ದುಡ್ಡೇ ಇರೋದಿಲ್ಲ. ಈ ರೀತಿ ಮೀನ್ಸ್ ಎಲ್ಲದನ್ನು ಕೊಟ್ಟಿರ್ತಾನೆ ಅಂತ ಇಟ್ಕೊಳ್ಳಿ, ದುಡ್ಡು ಎಲ್ಲ ಕೊಟ್ಟಿರ್ತಾನೆ, ಆದರೆ ಆರೋಗ್ಯ ಒಂದು ಕೊಟ್ಟಿರಲ್ಲ. ಅವ್ರು ಎಷ್ಟೆಲ್ಲ ತಿರುಗಾಡ್ತಾರೆ, ಆಸ್ಪತ್ರೆಗೆ ಓಡಾಡ್ತಾರೆ, ಆದರೆ ಆ ದೇವರು ಎಲ್ಲದನ್ನು ತೂಕ ಮಾಡಿ ಕೊಟ್ಟಿರ್ತಾನಂತೆ. ಮೀನ್ಸ್ ಕಷ್ಟ ಸುಖ ನೋವು ನಲಿವು ಪ್ರತಿಯೊಬ್ಬ ಮನುಷ್ಯಂಗೂ ಈಕ್ವಲಾಗಿ ಕೊಟ್ಟಿರ್ತಾರೆ. ಮೀನ್ಸ್ ಆ ಟೈಮಿಗೆ ಮಾತ್ರ ನಾವು ದೇವ್ರನ್ನ ನೆನ್ಪು ಮಾಡ್ಕೊಳ್ಳೋದು. ಎಲ್ಲದನ್ನು ಕೊಟ್ಬಿಟ್ರು ಅಂದರೆ ನಾವು ದೇವ್ರನ್ನ ಯಾಕೆ ನೆನ್ಪು ಮಾಡ್ಕೋತೀವಿ ಹೇಳಿ? ದೇವರಿಗೆ ನಾವು ದೀಪ ಕೂಡ ಹಚ್ಚೋದಿಲ್ಲ ಅನಿಸುತ್ತೆ. ಮೀನ್ಸ್ ಕಷ್ಟ ಅನ್ನೋದು ಬಂದಾಗ ಮಾತ್ರ ದೇವ್ರನ್ನ ನಾವು ನೆನ್ಪು ಮಾಡ್ಕೊಳ್ಳೋದ್ರಿಂದ ದೇವರು ಈ ರೀತಿ ನಮಗೆ ಸರಿ ಸಮಾನವಾಗಿ ಕಷ್ಟ ಸುಖ ನೋವು ನಲಿವುಗಳನ್ನ ಕೊಟ್ಟಿರ್ತಾರೆ ಅನ್ನೋದು ನನ್ನ ಅನಿಸಿಕೆ.
ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು.
ನೀನು ಸವನಿಗೆ.
ನಿಮ್ಮ ವೈವಾಹಿಕ ಜೀವನ ವರ್ಷಾನುಗಟ್ಟಲೆ
ತಿನ್ನಿ ತಿನ್ನೀಗ.
ಸುಮಧುರವಾಗಿರಲಿ ಎಂದು ಹಾರೈಸುತ್ತಾ
ಮೇಲೆ ಮೇಲೆ.
ಯಾಕ್ರಿ?
ನಿಮ್ಮಿಬ್ಬರಿಗೆ ಆನಂದಿಸಿ.
ಚಿನ್ನ, ಅವನಿಗೆ ಕೊಡು ಬಂಗಾರ.
ಅವನ ಕೈ ಒರ್ಸ್ಕೊಂಡೆ ಬಿಡು ದಿನ. ಓ ವರ್ಷ ಬೇಡ.
ಮಕ್ಕಳಿಗೆ ಜಸ್ಟ್ ಹನಿ ಕೇಕ್ ಅಷ್ಟೇ ತೊಗೊಂಬಂದು ಕಟ್ ಮಾಡಿಸಿದ್ವಿ. ಯಾಕಂದರೆ ನಮ್ಮ ಅತ್ತೆಯವ್ರದ್ದು ಮತ್ತೆ 3ನೇ ತಾರೀಕು ಬರ್ಡೇ ಇದ್ದಿದ್ದರಿಂದ ಸೊ ಅವತ್ತು ಮತ್ತೆ ಕೇಕ್ ಕಟ್ ಮಾಡಬೇಕಲ್ವಾ, ಮಕ್ಕಳ ಖುಷಿನೇ ನಮ್ಗೆ ಇಂಪಾರ್ಟೆಂಟ್ ಆಗಿರೋದ್ರಿಂದ ಮಾಡಿಸಿದ್ವಿ. ಹಾಗೆ ಒಂದು ಸ್ಮಾಲ್ ಇವೆಂಟ್ ಇತ್ತು, ಸೊ ಅದಕ್ಕೂ ಕೂಡ ನಾನು ನಮ್ಮ ಮನೆಯವರು ಅಟೆಂಡ್ ಆದ್ವಿ. ನನ್ನ ಫ್ರೆಂಡ್ಸ್ ಗ್ರೂಪಲ್ಲಿ ಕಪಲ್ಸ್ ಏನಿದ್ವಿ, ಸೊ ಒಂದು 5 ಕಪಲ್ಸ್ ನಾವು ಜಾಯ್ನ್ ಆಗಿದ್ವಿ. ಶ್ರೀಗಂಧ ಹೋಮ್ ಸ್ಟೇ ಅಂತ ಹೇಳ್ಬಿಟ್ಟು BRP near ಬರುತ್ತೆ. ಸೊ ಅಲ್ಲಿ ನ್ಯೂ ಇಯರ್ ಇವೆಂಟ್ನ ಕಂಡಕ್ಟ್ ಮಾಡಿದರು. ಸೊ ಹಾಗಾಗಿ ನಾವು ಅಟೆಂಡ್ ಮಾಡಿದ್ವಿ. ಪರ್ ಹೆಡ್ 2500 ಇತ್ತು. ತುಂಬಾ ಚೆನ್ನಾಗಿತ್ತು ಇವೆಂಟ್ ಅಂತ ಹೇಳ್ಬೋದು. ಫುಡ್ ಕೂಡ ಅಷ್ಟೇ, ವೆಜ್ಜು ನಾನ್ ವೆಜ್ ಎರಡೂ ಇತ್ತು. ನ್ಯೂ ಇಯರ್ ಸೆಲೆಬ್ರೇಷನ್ಗೆ ನಾನು ಇದೇ ಫಸ್ಟ್ ಟೈಮ್ ನನ್ನ ಹಸ್ಬೆಂಡ್ ಜೊತೆ ನಾನು ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಿದ್ದು. ಅದು ಬಿಟ್ಟರೆ ಅವರು ಯಾವಾಗಲೂ ಅವ್ರ ಫ್ರೆಂಡ್ ಸರ್ಕಲ್ ಜೊತೆಗೆ ಹೋಗ್ತಾಯಿದ್ರು. ಸೊ ಈ ಸರಿ ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವ್ರ ಜೊತೆನೇ ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡಿಕೊಂಡೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗ್ಬೋದು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಬಂದು, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇದರಿಂದ ನಾನು ನೆಕ್ಸ್ಟು ವ್ಲಾಗ್ಸ್ನ ಮಾಡೋದಕ್ಕೆ ಒಂದು ಮೋಟಿವೇಶನ್ ಆಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thanks for watching. Bye.